ಒಂದು ಸ್ಪೆಷಲ್ ಪ್ಲೇಸ್ ಇದೆ ಅಂತ ಹೇಳಿದ್ದೆ, ಅಲ್ಲಿಗೆ ನಾವು ರೀಚ್ ಆದ್ವಿ. ಏನಂದರೆ ನೋಡಿ, ಇದು ಆ ಥರ ಎಂಟ್ರೆನ್ಸ್.
ಈ ಪ್ಲೇಸ್ ಹೆಸರು ಮೇಣ ಬಸ್ತಿ ಅಂತ, ಬಾದಾಮಿಯಲ್ಲೇ ಇರೋದು.
ಅಂದರೆ ನಾವು ಆ ಕಡೆಯಿಂದ ಬರ್ತೀವಿ, ಕಟ್ಮೋದಲ್ಲಿ ಬಂದ್ವಿ. ಈ ಕಡೆ ಹೋದರೆ ಬಾದಾಮಿ, ಈ ಕಡೆ ಹೋದರೆ ಬನಶಂಕರಿ ದೇವಸ್ಥಾನ. ಈ ಕಡೆ ಬಂದರೆ ನೋಡಿ ಇದೆ ಮೇಣ ಬಸ್ತಿ. ನೋಡಿ ಗುಡ್ಡ ಎಲ್ಲ ಕಾಣ್ತಾ ಇದೆ ಅಲ್ಲ, ಅಲ್ಲಿ ಹೋಗಿ ತೋರಿಸ್ತೀನಿ ನಿಮಗೆ. ಅಲ್ಲಿ ಹೋಗ್ತಾ ಇದೀವಿ ನಾವು ಈಗ. ಇಲ್ಲಿ ಎಲ್ಲ
ಇಲ್ಲಿ ನೋಡಿ, ನಾವು ಮೇಲೆ ಹತ್ತಾ ಇದೀವಿ ಈಗ. ಇದು ಫುಲ್ಲು ಸ್ಲೋಪ್ ಟೈಪ್ ಇದೆ, ಕೆಳಗಡೆ ಇಳಿಜಾರಿಕೆ ಮತ್ತು ಮೇಲ್ಗಡೆ ಫುಲ್ ಏರಿಕೆ ಇದೆ. ಈ ಥರ ನಾವು ಹತ್ಕೊಂಡು ಹೋಗ್ಬೇಕು ಮೇಲ್ಗಡೆ.
ಬಂದ್ವಿ ಮೇಣ ಬಸ್ತಿ. ಅಂದರೆ ಅದು ಅಲ್ಲಿಂದ ವಾಕ್ ಬೈ ವಾಕ್ ಬರಬೇಕು ಇಲ್ಲಿ, ಆಯಿತಾ. ಇಲ್ಲಿ ಎಲ್ಲ ಇದೆ, ಅಲ್ಲಿ ಟಿಕೆಟ್ ತೊಗೋಬೇಕು ನೋಡಿ, ಅಲ್ಲಿ ಅಲ್ಲಿ ಟಿಕೆಟ್ ತೊಗೋಬೇಕು. ಇಲ್ಲಿ ಪಾರ್ಕಿಂಗ್ ಕೂಡ ಇದೆ ನೋಡಿ. ಇದು ಎಂಟ್ರೆನ್ಸ್, ಹೋಗ್ಬೇಕು ಈಗ. ಗುಡಿ ಇದು ಕೆತ್ತನೆ ಮಾಡಿದ್ದು ನೋಡಿ, ಫುಲ್ಲು ತಣ್ಣಗಿದೆ, ಫುಲ್ಲು ಶಿವಲಿಂಗ ಮಾಡಿ ಇಟ್ಟಿದ್ದಾರೆ ನೋಡಿ.
ಇದೇ ಥರ ಸೇಮ್ ಮೇಲ್ಗಡೆನೂ ಎರಡು ಕೇವ್ ಇದೆ. ಇದೇ ಥರ ಕೆತ್ತನೆ ಮಾಡಿರೋದು ಒಂದೇ ಬಂಡೆಯಲ್ಲಿ, ಕಲ್ಲಿನಲ್ಲಿ, ಫುಲ್ಲು ದೊಡ್ಡದಾಗಿ ಇರೋ ಕಲ್ಲಿನಲ್ಲಿ ಕೆತ್ತಿರೋದು. ಇದು ಫಸ್ಟ್ ನಾನು ತೋರಿಸ್ತಾ ಇರೋದು ನಿಮಗೆ. ನೋಡಿ ಯಾವ ಥರ ಕೆತ್ತಿದ್ದಾರೆ,
ಯಾವ ಥರ ಕೆತ್ತಿದ್ದಾರೆ ನೋಡಿ, ಡಿಸೈನ್ ನೋಡಿ ಒಂದೊಂದು ಯಾವ ಥರ ಇದೆ ಮಾಡಿದ್ದಾರೆ. ಫುಲ್ ಔಟಲ್ಲಿ ನೋಡಿ, ಹೊರಗಡೆ ನೋಡಿ ಇದು. ಆದರೆ ಮತ್ತೆ ನೋಡಿ ಇಲ್ಲಿ ಮಂಕಿಗಳು ಜಾಸ್ತಿ ನೋಡಿ ಕುಂತಿದೆ, ಯಾವ ಥರ ಇದೆ. ಲೊಕೇಶನ್ ಸೂಪರ್ ಆಗಿದೆ ನೋಡಿ. ಇದು ಫುಲ್ಲು ಎಲ್ಲ ಗುಡ್ಡಗಳು ಕಾಣುತ್ತೆ.
ನಾವೀಗ ಮೇಲೆ ಹೋಗ್ತಾ ಇದ್ದೀವಿ. ಇಲ್ಲಿ ನಿಮಗೆ ಏನು ತೊಗೊಂಡು ಹೋಗೋಕ್ಕೆ ಅಲೋ ಮಾಡಲ್ಲ, ನೀವು ತೊಗೊಂಡು ಕೂಡ ಹೋಗ್ಬಾರ್ದು. ಯಾಕಂದರೆ ಇಲ್ಲಿ ಮಂಗಗಳು ಏನು ತಂದ್ರೂ ಕಸ್ಕೊತವೆ, ಆಯಿತಾ? ನೀವು ಹುಷಾರಾಗಿರಿ, ಏನು ತಗೊಂಡು ಹೋಗ್ಬೇಡಿ.
ಕೂಡ ಅದೇ ಥರ ಒಂದು ದೇವಸ್ಥಾನ ಇದೆ. ಅಂದರೆ ಕಲ್ಲೊಳಗೆ ಕೆತ್ತಿರೋ ಥರ ಒಂದು ದೇವಸ್ಥಾನ ಇದು ನೋಡಿ, ಈ ಥರ. ಇದಾಯ್ತು ಇದಾಯ್ತು ನೋಡಿ ಎಲ್ಲ ಕಡೆ. ಇಲ್ಲಿ ಇನ್ನೊಂದು ಮೇಲೆ ಕೂಡ ಇರ್ಬೋದು, ಇದು ಎರಡನೇದ್ದು ನೋಡಿ. ಅದೇ ಥರನೇ ಕೆತ್ತನೆ ಮಾಡಿದ್ದಾರೆ ಇಲ್ಲಿ. ಇನ್ನೊಂದು ಇಲ್ಲಿ ಇದೆ ನೋಡಿ, ಇಲ್ಲಿ ಹೋಗ್ತಾ ಇದೀವಿ.
ಇದು ಕೇವ್ ಇದ್ದಂಗೆ ಇದೆ, ಆದರೆ ಇಲ್ಲಿ ಕೆಳಗಡೆ ತೋರಿಸಿದ್ನಲ್ಲ ಆ ಥರ ಇಲ್ಲಿ ಏನು ಟೆಂಪಲ್ ಇಲ್ಲ. ಸುಮ್ಮನೆ ಕುಂದ್ರೋಕೆ ಇರೋ ಥರ ಒಂದು ಪ್ಲೇಸ್ ಇದೆ. ಫುಲ್ಲು ಊರಿಂದೆಲ್ಲ ವ್ಯೂ ಕಾಣುತ್ತೆ ಇಲ್ಲಿ ಕುಂತ್ರೆ, ಚೆನ್ನಾಗಿದೆ ಇದು.
ಇಲ್ಲಿ ಕೂಡ ಕೆತ್ತನೆ ಮಾಡಿದ್ದಾರೆ ನೋಡಿ. ಇಲ್ಲಿ ನೋಡಿ, ಸಣ್ಣ ಗಣಪತಿನ ಕೆತ್ತಿದ್ದಾರೆ. ಒಂದಕ್ಕೊಂದು ಜಾಯಿಂಟ್ ಇದ್ದಾವೆ ರಾಕ್ಗಳು. ನೋಡಿ ಯಾವ ಥರ ಇದೆ ನೋಡಿ ಇಲ್ಲಿ ಜಾಗ. ಆಯಿತು, ಈಗ ಫುಲ್ ಟಾಪ್ ಹೋಗ್ತಾ ಇದ್ವಿ.
ಇದು ಸೆಕೆಂಡ್ ಟೆಂಪಲ್ಲು, ಕೇವ್ ಒಳಗಡೆ ಇರೋ ಟೆಂಪಲ್ಲು. ಅದೇ ರೀತಿ ಇರೋ ಇದು ಸೇಮ್ ಇದ್ದಾವೆ ಎರಡು. ಇಲ್ಲಿ ಕೂಡ ಕನ್ಸ್ಟ್ರಕ್ಷನ್ ಸ್ವಲ್ಪ ನಡೀತಿದೆ ಇಲ್ಲಿ. ಇಲ್ಲಿಂದ ಫುಲ್ ಊರಿನ ವ್ಯೂ ಕಾಣ್ತಾ ಇದೆ. ಈಗ ಫುಲ್ ಮೇಲೆ ಹೋಗ್ತಾ ಇದ್ವಿ. ಇದು ಲಾಸ್ಟ್ ಕೇವು.
ಇದು ಲಾಸ್ಟು. ಇದೊಂದು ಕೇವ್ ಇದೆ ಇಲ್ಲಿ, ಅದೇ ಥರ ಸೇಮ್. ಇಲ್ಲಿಗೆ last. Rock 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 full rock ಇದೆ ಇಲ್ಲಿ.
ಕಡೆ ಅಂದರೆ must visit this place because you can see this beautiful places. Okay, beautiful ನೋಡಿ ರಾಕ್ಸ್ ಎಲ್ಲ ನೋಡ್ಕೋಬೋದು. ಅದಕ್ಕೆ ಬರಲೇಬೇಕು. ಬಾದಾಮಿ ಕಡೆ ಇದೆ. ಯಾವ ಥರ ಇದೆ ನೋಡಿ, ಸೂಪರ್ಬ್ ಆಗಿದೆ. ಫುಲ್ಲು ರಾಕಿಂದನೇ ಕೆತ್ತಿರೋದು. ಮತ್ತು ಗುಹೆಗಳೆಲ್ಲ ಇದಾವೆ ನೋಡಿ ಇಲ್ಲಿ, ಅವೆಲ್ಲ ರಾಕಲ್ಲಿ ಮಾಡಿರೋದು ಫುಲ್ಲು. ಫಾರಿನರ್ಸ್ ಬಂದಿದ್ದಾರೆ ಹಿಂದೆ ನೋಡಿ, ಫಾರಿನರ್ಸ್. ಇವತ್ತು ಬಂದು ಸ್ಯಾಟರ್ಡೆ, ಟೂರಿಸ್ಟ್ ಬಂದಿದ್ದಾರೆ ಇಲ್ಲಿ ಕೂಡ. ಫಾರಿನ್ಸ್ ಭಾಳ ಜನ ಫಾರಿನ್ಸ್ ಮತ್ತು ಟೂರಿಸ್ಟ್ ಬಂದಿದ್ದಾರೆ. ಫುಲ್ ಕ್ರೌಡ್ ಇರುತ್ತೆ. ಮತ್ತು ಇಂದ ಸಾಯಂಕಾಲ ಆರು ಗಂಟೆ ಮಟ್ಟ ಇರುತ್ತೆ. ಮತ್ತು ಫಾರಿನ್ಸ್ ದಿನ ಬರ್ತಾರಂತೆ ಇಲ್ಲಿ. ಸಿಗ್ತಾ ಇದ್ದೀವಿ. ನೀವು ಮೇಣ ಬಸ್ತಿ ಬಾದಾಮಿ ಕಡೆ ಇದೆ, ನೀವು ಬರಲೇಬೇಕು. ಇಲ್ಲಿ ಬಂದರೆ ಗುಹೆಗಳಿವೆ, ಎಲ್ಲ ನೋಡ್ಬೋದು ನೀವು, ಕೆತ್ತನೆ ನೋಡ್ಬೋದು. ಭಾಳ ಹಳೆ ಹಳೆಯದಾದ ಅಂದರೆ ಹಳೆ ಭಾಳ ವರ್ಷದ ಹಿಂದೆ ಕೆತ್ತನೆ ಮಾಡಿದ್ದು ಈಗ ಅಲ್ಲೆಲ್ಲ ಇದ್ದಾವೆ ಆಯಿತಾ. ನೀವು ನೋಡ್ಕೋಬೇಕು, ಅದಕ್ಕೆ ನೀವು ಬರಲೇಬೇಕು ಆಯಿತಾ. ಬಾದಾಮಿ ಹತ್ರ ಇದೆ, ಬರಲಿ.
ನಾವು ಈಗ ರೈಲ್ವೆ ಸ್ಟೇಷನ್ಗೆ ಹೋಗ್ತಾ ಇದ್ದೀವಿ ಆಟೋ ರಿಕ್ಷಾದಲ್ಲಿ.
ಬಾದಾಮಿ ರೈಲ್ವೆ ಸ್ಟೇಷನ್ಗೆ ಬಂದ್ವಿ ಊರಿಗೆ ಹೋಗೋಕ್ಕೆ. ಈಗ ಟ್ರೈನ್ ಬಿಟ್ಟಿದೆ. ನಾವು ಐದು ಅವರ್ ಬೇಕಾಗುತ್ತೆ. ಈಗ ಆರು ಗಂಟೆ ಆಗಿದೆ, ಹತ್ತು ಗಂಟೆ ಆಗುತ್ತೆ ಹಾವೇರಿಗೆ ಹೋಗೋದು.
ಹನ್ನೊಂದು ಗಂಟೆಗೆ ನಾವು ಹಾವೇರಿಗೆ ರೀಚ್ ಆದ್ವಿ. ಇದಾಗಿತ್ತು ನನ್ನ ಬಾದಾಮಿ ಬನಶಂಕರಿ ದೇವಸ್ಥಾನ ಮತ್ತು ಮೇಣ ಬಸ್ತಿ exploring video. Thank you for watching this video friends. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ಇದೇ ಥರ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.